ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಗಂಗೋತ್ರಿ ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ ಒಂಬೈನೂರ ಅರವತ್ತೈದನ್ನು ಡಿಸ್ಕಸ್ ಮಾಡ್ತಾ ಇದ್ದೇವೆ. ದಿನಾಂಕ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು. ಪ್ರಶ್ನೆ ಸಂಖ್ಯೆ ಒಂದಕ್ಕೆ ಆಪ್ಷನ್ ಎ ಮತ್ತು ಪ್ರಶ್ನೆ ಸಂಖ್ಯೆ ಎರಡಕ್ಕೆ ಆಪ್ಷನ್ ಬಿ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ಎರಡು ಸಾವಿರದ ಇಪ್ಪತ್ತಾರರ ಅಕಾಡೆಮಿ ಪ್ರಶಸ್ತಿಗಳಿಗೆ, ಅಕಾಡೆಮಿ ಅಂದರೆ ಆಸ್ಕರ್ ಅವಾರ್ಡ್ಸ್ಗಳಿಗೆ ಅತ್ಯುತ್ತಮ ಅಂತಾರಾಷ್ಟ್ರೀಯ ಚಲನಚಿತ್ರ ವಿಭಾಗದಲ್ಲಿ ಭಾರತದ ಅಧಿಕೃತ ಪ್ರವೇಶವಾಗಿ ಯಾವ ಚಲನಚಿತ್ರವನ್ನು ಆಯ್ಕೆ ಮಾಡಲಾಗಿದೆ? Which film has been selected as India's official entry for twenty twenty six Academy Award in the best international feature film category? So ಈ ಒಂದು best international film feature feature film ಕ್ಯಾಟಗರಿಯಲ್ಲಿ ನಮ್ಮ ಭಾರತ ದೇಶದ ಒಂದು ಚಲನಚಿತ್ರ ಆಸ್ಕಾರ್ ಪ್ರಶಸ್ತಿಗೆ ಶಾರ್ಟ್ ಲಿಸ್ಟ್ ಆಗಿರುತ್ತೆ. ಆ ಮೂವಿ ಯಾವುದು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಹೋಮ್ ಬೌಂಡ್ ಆ ಒಂದು ಚಲನಚಿತ್ರದ ಹೆಸರಾಗಿರುತ್ತೆ. ಸೊ ಈ ಒಂದು ಹೋಮ್ ಬೌಂಡ್ ಚಲನಚಿತ್ರದ ಬಗ್ಗೆ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. ಇದು ಎರಡು ಸಾವಿರದ ಇಪ್ಪತ್ತಾರು ಅಂದ್ರೆ ಮುಂದಿನ ವರ್ಷದಲ್ಲಿ ಕೊಡ್ತಕ್ಕಂಥ ಆಸ್ಕಾರ್ ಪ್ರಶಸ್ತಿಗಳಿಗೆ ಒಂದು ಸ್ಕ್ರೀನಿಂಗ್ ಮಾಡ್ತಕ್ಕಂಥ ಒಂದು ವಿಧಾನವಾಗಿರುತ್ತೆ. ಸೊ ಇದರಲ್ಲಿ ನಮ್ಮ ಭಾರತ ದೇಶದ ಒಂದು ಚಲನಚಿತ್ರ ಇಂಟರ್ನ್ಯಾಷನಲ್ ಫೀಚರ್ ಫಿಲ್ಮ್ ಕ್ಯಾಟಗರಿಯಲ್ಲಿ ಈಗ ಶಾರ್ಟ್ ಲಿಸ್ಟ್ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಈ ಒಂದು ಚಲನಚಿತ್ರವನ್ನ ನಾವೇನಂತ ಕರಿತೀವಿ ಅಂದ್ರೆ ಹೋಮ್ ಬೌಂಡ್ ಅಂತ ಕರಿತೇವೆ. ಸೊ ಇದರ ಮಾಹಿತಿಯನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋದಾದ್ರೆ, ಈ ಚಲನಚಿತ್ರವನ್ನ ಡೈರೆಕ್ಟ್ ಮಾಡಿರ್ತಕ್ಕಂಥವ್ರು ಅಥವಾ ನಿರ್ದೇಶನ ಮಾಡಿರ್ತಕ್ಕಂಥವ್ರು ನೀರಜ್ ಗೈವಾನ್ ರವರು ಇದನ್ನ ನಿರ್ದೇಶನ ಮಾಡಿರ್ತಾರೆ. ಸೊ ಇದನ್ನ ಪ್ರೊಡ್ಯೂಸ್ ಮಾಡಿರ್ತಕ್ಕಂಥವ್ರು ಕರಣ್ ಜೋಹರ್, ಆದಾರ್ ಪೂನಾವಾಲಾ ಮತ್ತೆ ಧರ್ಮ ಪ್ರೊಡಕ್ಷನ್ಸ್ ವತಿಯಿಂದ ಮಾಡಿರ್ತಕ್ಕಂಥ ಒಂದು ಏನೋ ಪ್ರೊಡಕ್ಷನ್ ಅಥವಾ ಏನೋ ನಿರ್ಮಾಣವಾಗಿರುತ್ತೆ. ಸೊ ಇದರಲ್ಲಿ ಆಕ್ಟ್ ಮಾಡಿರ್ತಕ್ಕಂಥವ್ರು ಯಾರು ಅಂದ್ರೆ ಇಶಾನ್ ಖಟ್ಟರ್, ವಿಶಾಲ್ ಜೇತ್ವಾ ಮತ್ತೆ ಜಾನ್ವಿ ಕಪೂರ್ ಇದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಒಂದು ಕ್ಯಾರೆಕ್ಟರ್ಸ್ ಅನ್ನ ಪ್ಲೇ ಮಾಡಿರ್ತಾರೆ. ಸೊ ಇದು ಯಾವ ರೀತಿಯ ಸ್ಟೋರಿ ಲೈನ್ ಅಥವಾ ಇದು ಕಥಾಹಂದರ ಹೇಗಿರುತ್ತೆ ಅಂತ ನಾವು ನೋಡೋದಾದ್ರೆ, ಟೂ ಚೈಲ್ಡ್ಹುಡ್ ಫ್ರೆಂಡ್ಸ್ ಅಂದ್ರೆ ಬಾಲ್ಯದಲ್ಲಿರ್ತಕ್ಕಂಥ ಇಬ್ಬರು ಸ್ನೇಹಿತರು, all from North Indian village ಅಂದ್ರೆ ಒಂದು ಚಿಕ್ಕದಾಗಿರ್ತಕ್ಕಂಥ ಉತ್ತರ ಭಾರತದ ಹಳ್ಳಿಯ ಇಬ್ಬರು ಬಾಲ ಸ್ನೇಹಿತರು, ಅವರು ಪೊಲೀಸ್ ಆಫೀಸರ್ಸ್ ಆಗ್ಲಿಕ್ಕೆ ಯಾವ ರೀತಿ ಸ್ಟ್ರಗಲ್ ಮಾಡ್ತಾರೆ, ಅವ್ರಿಗೆ ಸಂಬಂಧಪಟ್ಟಂತೆ ಆ ಒಂದು ಕ್ಯಾಸ್ಟ್ ಮತ್ತೆ ರಿಲಿಜಿಯಸ್ ಡಿಸ್ಕ್ರಿಮಿನೇಷನ್, ಜಾತಿ ಮತ್ತು ಧರ್ಮದ ಆಧಾರದ ಮೇಲೆ ಯಾವ ರೀತಿಯ ತಾರತಮ್ಯಗಳನ್ನ ಅವರು ಎದುರಿಸಬೇಕಾಗಿರುತ್ತೆ, ಸರ್ಕಾರ ಉದ್ಯೋಗ ಪಡೆಯುವಲ್ಲಿ ಅವ್ರು ಪಡೀತಕ್ಕಂಥ ಸ್ಟ್ರಗಲ್ಸ್ ಏನಿರುತ್ತೆ, ಸೊ ಆ ಒಂದು ಸ್ಟೋರಿ ಲೈನ್ನ ಆಧಾರದ ಮೇಲೆ ಇದನ್ನ ನಿರ್ಮಾಣ ಮಾಡಲಾಗಿರುತ್ತೆ. So with this let's get into question number two. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆಯ ಸ್ಥಾನಮಾನಕ್ಕೆ ಭಾರತ ಅಧಿಕೃತವಾಗಿ ನಾಮನಿರ್ದೇಶನಗೊಳಿಸಿರುವ ಪಾರಂಪರಿಕ ತಾಣ ಯಾವುದು? So which heritage site has India officially nominated for UNESCO World Heritage status in twenty twenty five? ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಭಾರತ ದೇಶ, ಯಾಕಂದರೆ ನಾವು ಲಿಸ್ಟ್ ಕೊಡಬೇಕಾಗಿರುತ್ತೆ, ಅಂದರೆ ಯಾವ ಪ್ಲೇಸಸ್ಗಳನ್ನು ಯುನೆಸ್ಕೋಗೆ ಸೇರಿಸಬೇಕು ಅನ್ನೋದನ್ನು ನಾವು ರೆಪ್ರೆಸೆಂಟ್ ಮಾಡಬೇಕಾಗಿರುತ್ತೆ ಅಥವಾ ಪ್ರತಿನಿಧಿಸಬೇಕಾಗಿರುತ್ತೆ. ಹಾಗಿದ್ರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಭಾರತ ದೇಶ ರೆಪ್ರೆಸೆಂಟ್ ಮಾಡಿರ್ತಕ್ಕಂಥ ಪ್ಲೇಸ್ ಯಾವುದು ಅನ್ನೋದು ನಮ್ಮ ಪ್ರಶ್ನೆ ಆಗಿತ್ತು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ವಡ್ನಗರನ್ನ ಈಗ ಯುನೆಸ್ಕೋ ಪಟ್ಟಿಗೆ ಸೇರಿಸಲಿಕ್ಕೆ ನಮ್ಮ ಭಾರತ ಸರ್ಕಾರದ ವತಿಯಿಂದ ಶಿಫಾರಸು ಮಾಡಲಾಗಿರ್ತಕ್ಕಂಥ ಪ್ಲೇಸ್ ಆಗಿರುತ್ತೆ. ಸೊ ಈ ವಡ್ನಗರ್ ಪ್ಲೇಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಡಿಸ್ಕಸ್ ಮಾಡೋಣ. ಸೊ ಇದು ಏನಕ್ಕೆ ಇಂಪಾರ್ಟೆಂಟ್ ಆಗುತ್ತೆ ವಡ್ನಗರ್ ಅಂತಕ್ಕಂಥದ್ದು, ಏನಕ್ಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, so continuous habitation for two thousand seven hundred years, ಅಂದರೆ ಎರಡು ಸಾವಿರದ ಏಳ್ನೂರು ವರ್ಷಗಳ ಕಾಲ ಅಲ್ಲಿ ಜನರು ವಾಸವಿರ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸೊ ಎಂಟುನೂರು dating back to eight hundred to nine hundred B C ಇಂದ ಏನೋ ಅತಿ ದೀರ್ಘಾವಧಿಯಲ್ಲಿ ಜನರು ವಾಸ ಮಾಡಿರ್ತಕ್ಕಂಥ ಒಂದು ಪ್ರದೇಶವಾಗಿರೋದ್ರಿಂದ ಅದನ್ನು ಯುನೆಸ್ಕೋ ಪಟ್ಟಿಗೆ ಸೇರಿಸಲಿಕ್ಕೆ ನಮ್ಮ ಭಾರತ ಸರ್ಕಾರ ಅದಕ್ಕೆ ಶಿಫಾರಸನ್ನ ಮಾಡಲಾಗಿರುತ್ತೆ. ಸೊ ಇಲ್ಲಿ pre second century B C ಇಂದ ನೈನ್ಟೀನ್ತ್ ಸೆಂಚುರಿ ಸಿ ವರೆಗೂ ಅನೇಕ ರೀತಿಯ ಒಂದು ಕಲ್ಚರಲ್ ಲೇಯರ್ಸ್, ಅಂದ್ರೆ ಆ ಒಂದು ಉತ್ಖನನಗಳನ್ನ ಆ ಒಂದು ಪ್ರದೇಶದಲ್ಲಿ ಮಾಡಿದಾಗ ಬೇರೆ ಬೇರೆ ಶತಮಾನಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸಾಂಸ್ಕೃತಿಕ ಪದರಗಳನ್ನ ಹೊಂದಿರತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಸೊ ಅದರಿಂದ ಯುನೆಸ್ಕೋ ವತಿಯಿಂದ ಇದನ್ನ ಪ್ರೊಟೆಕ್ಷನ್ ಅನ್ನ ನೀಡಬೇಕಾಗಿರುತ್ತೆ. ಹಾಗಿದ್ರೆ ಇದರ ಒಂದು ವೈಶಿಷ್ಟ್ಯಗಳೇನು ಅಂತ ನಾವು ನೋಡೋದಾದ್ರೆ, ಫೋರ್ಟಿಫೈಡ್ ಸೆಟಲ್ಮೆಂಟ್ಸ್ ಅಂದ್ರೆ ಕೋಟೆಯ ವಸಾಹತುಗಳನ್ನ ಹೊಂದಿರತಕ್ಕಂಥ ಒಂದು ಭಾಗವಾಗಿರುತ್ತೆ. ಮರ್ಕೆಂಟೈಲ್ ಹಬ್, ಮರ್ಕೆಂಟೈಲ್ ಅಂದ್ರೆ ಈ ಒಂದು ವ್ಯಾಪಾರ ಕೇಂದ್ರಗಳನ್ನ ಹೊಂದಿರತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಅಂಡ್ ರಿಲಿಜಿಯಸ್ ಸೆಂಟರ್ಸ್, ಧಾರ್ಮಿಕ ಕೇಂದ್ರಗಳು ಲೈಕ್ ಬುದ್ಧಿಸ್ಟ್ ಆಗಿರ್ಬೋದು, ಮೊನೆಸ್ಟ್ರೀಸ್ ಆಗಿರ್ಬೋದು, ಮತ್ತೆ ಸ್ತೂಪಗಳಾಗಿರ್ಬೋದು, ಈ ರೀತಿಯ ಧಾರ್ಮಿಕ ರಚನೆಗಳನ್ನ ಹೊಂದಿರತಕ್ಕಂಥ ಒಂದು ಪ್ರದೇಶ ಕೂಡ ಇದಾಗಿರುತ್ತೆ. ಅದರ ಜೊತೆಗೆ ಗ್ಲೋಬಲ್ ಟ್ರೇಡ್ ಲಿಂಕ್ಸ್ ಅಥವಾ ಜಾಗತಿಕ ವ್ಯಾಪಾರ ಸಂಪರ್ಕವನ್ನ ಹೊಂದಿರತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಆರ್ಟಿಫ್ಯಾಕ್ಟ್ಸ್ ಅನ್ಅರ್ತ್ಡ್ ಇನ್ಕ್ಲೂಡ್ ಅಂದ್ರೆ ಇಲ್ಲಿ ಕೆಲವೊಂದು ಕಲಾಕೃತಿಗಳನ್ನ ಇಲ್ಲಿ ಏನೋ ತೆಗೆಯಲಾಗಿರುತ್ತೆ ಅಥವಾ ಇಲ್ಲಿ ಕಂಡು ಬಂದಿರುತ್ತೆ. ಸೊ ಅದಕ್ಕೆ ಕೆಲವೊಂದು ಎಕ್ಸಾಂಪಲ್ಸ್ ಅನ್ನ ನಾವು ನೋಡೋದಾದ್ರೆ ಮೆಸೊಪಟೋಮಿಯನ್ ಟಾರ್ಪಿಡೋ ಜಾರ್ಸ್ ಅಂದ್ರೆ ಮೆಸೊಪಟೋಮಿಯಾದ ಟಾರ್ಪಿಡೋ ಜಾಡಿಗಳು ಇಲ್ಲಿ ಸಿಕ್ಕಿರ್ತಕ್ಕಂಥದ್ದು. ರೋಮನ್ ಕಾಯಿನ್ ಇಂಪ್ರೆಷನ್ಸ್ ಅಂದ್ರೆ ರೋಮನ್ ನಾಣ್ಯದ ಮುದ್ರೆಗಳು. ಇದನ್ನೆಲ್ಲ ನೋಡಿದ್ರೆ ಸೊ ಇದು ವ್ಯಾಪಾರ ಸಂಪರ್ಕಗಳು ಹೇಗಿತ್ತು ಅನ್ನೋದರ ಬಗ್ಗೆ ನಾವಿಲ್ಲಿ ತಿಳ್ಕೊಳ್ಬೋದಾಗಿರುತ್ತೆ. ಗ್ರೀಕೋ ಇಂಡಿಯನ್ ಕಾಯಿನ್ ಮೌಲ್ಡ್ಸ್ ಕೂಡ ಸಿಕ್ಕಿರುತ್ತೆ, ಅಂದ್ರೆ ಗ್ರೀಕೋ ಭಾರತೀಯ ನಾಣ್ಯ ಅಚ್ಚುಗಳು ಸಿಕ್ಕಿರುತ್ತೆ. ಏನೋ ಮಾಮ್ಲುಕ್ ಗೋಲ್ಡ್ ಕಾಯಿನ್ಸ್ ಅಂದ್ರೆ ಮಾಮ್ಲುಕ್ ಚಿನ್ನದ ನಾಣ್ಯಗಳಾಗಿರ್ಬೋದು, Cowrie shells from Maldives, ಮಾಲ್ಡೀವ್ಸ್ನಿಂದ ಕವಡೆ ಚಿಪ್ಪುಗಳು ಮತ್ತೆ ಇಂಡೋ ಪೆಸಿಫಿಕ್ ಬೀಡ್ಸ್ ಅಥವಾ ಇಂಡೋ ಪೆಸಿಫಿಕ್ ಮಣಿಗಳು ಕೂಡ ಅವಶೇಷಗಳಾಗಿ ಸಿಕ್ಕಿರ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಅದರ ಜೊತೆಗೆ these points to extensive maritime and inland trade networks, ಅಂದರೆ ಈ ಒಂದು ಅಲ್ಲಿ ಸಿಕ್ಕಿರ್ತಕ್ಕಂಥ ಒಂದು ಆರ್ಟಿಫ್ಯಾಕ್ಟ್ಸ್ ಏನಿದಾವೆ, ಸೊ ಅದು ನಮಗೆ ತಿಳಿಸ್ತಕ್ಕಂಥ ಒಂದು ಮಾಹಿತಿ ಏನು ಅಂದರೆ ಪಶ್ಚಿಮ ಏಷ್ಯಾ ಮತ್ತು ಮೆಡಿಟೇರಿಯನ್ನೊಂದಿಗೆ ವ್ಯಾಪಕ ಕಡಲ ಮತ್ತು ಒಳನಾಡಿನ ವ್ಯಾಪಾರ ಜಾಲಗಳನ್ನು ಹೊಂದಿರತಕ್ಕಂಥ ಒಂದು ಪ್ರದೇಶವಾಗಿತ್ತು ಅಂತಕ್ಕಂಥ ಮಾಹಿತಿಯನ್ನ ಈ ಒಂದು ಎಸ್ಕ ಎಕ್ಸ್ಕವೇಷನ್ಸ್ ಇಂದ ಸಿಕ್ಕಿರ್ತಕ್ಕಂಥ ಒಂದು ಮಾಹಿತಿಯಾಗಿರುತ್ತೆ. ಸೊ ಅದರ ಜೊತೆಗೆ ಈ ಒಂದು ಪ್ರದೇಶ it is also famous for urban planning ಮತ್ತು ಸಸ್ಟೈನಬಿಲಿಟಿ, ನಗರ ಯೋಜನೆ ಮತ್ತು ಸುಸ್ಥಿರತೆಗೂ ಕೂಡ ಹೆಸರುವಾಸಿಯಾಗಿರ್ತಕ್ಕಂಥ ಒಂದು ಪ್ರದೇಶವಾಗಿರುತ್ತೆ. ಬಿಲ್ಟ್ ಅರೌಂಡ್ ಶರ್ಮಿಸ್ತಾನ್ ಲೇಕ್, ಅಂದರೆ ಅಲ್ಲಿರ್ತಕ್ಕಂಥ ಒಂದು ಸರೋವರ. ಈ ಒಂದು ಸರೋವರನ ನಾವೇನಂತ ಕರಿತೀವಿ ಅಂದರೆ ಶರ್ಮಿಷ್ಠಾ ಸರೋವರ ಅಂತ ಕರಿತೇವೆ. ಸೊ ಶರ್ಮಿಷ್ಠಾ ಸರೋವರದ ಸುತ್ತಲೂ ಅಲ್ಲಿರ್ತಕ್ಕಂಥ ನಗರ ಯೋಜನೆಯನ್ನ ನಾವು ನೋಡ್ಬೋದಾಗಿರುತ್ತೆ. And thirty six interlinked tanks and reservoirs, ಅಂದರೆ ಮೂವತ್ತಾರು ಅಂತರ್ ಸಂಪರ್ಕಿತವಾಗಿರ್ತಕ್ಕಂಥ ಟ್ಯಾಂಕ್ಗಳು ಮತ್ತೆ ಜಲಾಶಯಗಳನ್ನ ಒಳಗೊಂಡಿರ್ತಕ್ಕಂಥ ಒಂದು ಪ್ರದೇಶ ಕೂಡ ಇದಾಗಿರುತ್ತೆ. So with this let's get into question number three. ಎರಡ್ ಸಾವಿರದ ಇಪ್ಪತ್ತ್ ಮೂರರ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಗೆ ಭಾಜನರಾದವರು ಯಾರು? Who has been named the recipient of Dada Saheb Phalke award in twenty twenty three? So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮೋಹನ್ ಲಾಲ್ ಲಾಲ್ ರವರು. ಎರಡ್ ಸಾವಿರದ ಇಪ್ಪತ್ತ ಮೂರರ ಅವಾರ್ಡ್ ಕೊಟ್ಟಿರ್ತಕ್ಕಂಥದ್ದು ಇಪ್ಪತ್ತೈದರಲ್ಲಿ, ಬಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ಗೆ ಇವರನ್ನ ಆಯ್ಕೆ ಮಾಡಲಾಗಿರುತ್ತೆ. ಹಾಗಿದ್ರೆ ಇವ್ರು ಕೊಟ್ಟಿರ್ತಕ್ಕಂಥ ಕಾಂಟ್ರಿಬ್ಯೂಷನ್ಸ್ ಏನು, ನಮ್ಮ ಕರ್ನಾಟಕದಿಂದ ಯಾರ್ಯಾರಿಗೆ ಬಂದಿದೆ ಅದನ್ನು ಕೂಡ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಸೊ ಇವರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ತಮಿಳ್, ತೆಲುಗು, ಕನ್ನಡ ಮತ್ತು ಹಿಂದಿ ಭಾಷೆಗಳಲ್ಲಿ ಅವರು ಏನೋ ನಟನೆಯನ್ನ ಮಾಡಿರ್ತಾರೆ. So is known for natural acting, ನೈಸರ್ಗಿಕವಾದ ಒಂದು ನಟನೆಗೆ ಹೆಚ್ಚು ಹೆಸರುವಾಸಿಯಾಗಿರ್ತಕ್ಕಂಥ ನಟರಾಗಿರ್ತಾರೆ. ಸೊ ಇವರಿಗೆ ಇದುವರೆಗೂ ಐದು ನ್ಯಾಷನಲ್ ಫಿಲ್ಮ್ ಅವಾರ್ಡ್ಸ್ ಬಂದಿರುತ್ತೆ, ಅಂದ್ರೆ ಫೈವ್ ನ್ಯಾಷನಲ್ ಅವಾರ್ಡ್ಸ್ ಬಂದಿರುತ್ತೆ, ಪದ್ಮಶ್ರೀ ಅವಾರ್ಡ್ ಬಂದಿರುತ್ತೆ, ಮತ್ತೆ ಪದ್ಮಭೂಷಣ ಕೂಡ ಬಂದಿರುತ್ತೆ. ಈಗ ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ ಅನ್ನ ಕೂಡ ಪಡೆದುಕೊಳ್ತಾ ಇದ್ದಾರೆ. ಹಾಗಿದ್ರೆ who is Dada Saheb Phalke, ಇವರ ಹೆಸರಲ್ಲಿ ಯಾಕೆ ಪ್ರಶಸ್ತಿಗಳನ್ನ ಕೊಡ್ತಾ ಇದ್ದಾರೆ ಅದನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋದಾದ್ರೆ, ಸೊ ಇದು highest honour in Indian cinema ಅಂತ ಕರಿತೇವೆ. ಅಂದ್ರೆ ನಮ್ಮ ಭಾರತ ದೇಶದ ಸಿನಿಮಾ ಕ್ಷೇತ್ರದ ಅತ್ಯುನ್ನತವಾಗಿರ್ತಕ್ಕಂಥ ಪ್ರಶಸ್ತಿ ಇದಾಗಿರುತ್ತೆ. ಸೊ ಇದು life time contribution to the growth and development of the film industry, ಅಂದ್ರೆ ಈ ಒಂದು ಚಲನಚಿತ್ರರಂಗ ಬೆಳಿಲಿಕ್ಕೆ ಜೀವನ ಪೂರ್ತಿ ಅಥವಾ ಸೊ ಏನೋ ಅಭಿವೃದ್ಧಿಗಾಗಿ ಜೀವಮಾನದ ಒಂದು ಕೊಡುಗೆಯನ್ನ ನೀಡಿರ್ತಕ್ಕಂಥವ್ರಿಗೆ ಕೊಡ್ತಕ್ಕಂಥ ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಪ್ರಶಸ್ತಿ ಆಗಿರುತ್ತೆ. ಸೊ ಇದನ್ನ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ, ಭಾರತ ಸರ್ಕಾರದ ವತಿಯಿಂದ ಸಾವಿರದ ಒಂಬೈನೂರ ಅರವತ್ತ ಒಂಬತ್ತರಲ್ಲಿ ಇದನ್ನ ಸ್ಥಾಪನೆ ಮಾಡಲಾಗಿರುತ್ತೆ. ಸೊ ಈ ಒಂದು ಅವಾರ್ಡ್ಗೆ ಯಾರ ಹೆಸರನ್ನ ಇಟ್ಟಿರ್ತಾರೆ ಅಂದ್ರೆ ದಾದಾ ಸಾಹೇಬ್ ಫಾಲ್ಕೆ ಅವರ ಹೆಸರನ್ನ ಇಟ್ಟಿರ್ತಾರೆ. ಸೊ ಯಾರು ಇವರು ಅಂತ ನಾವು ನೋಡೋದಾದ್ರೆ ಇವ್ರನ್ನ ನಾವು ಫಾದರ್ ಆಫ್ ಇಂಡಿಯನ್ ಸಿನಿಮಾ ಅಂತ ಕರಿತೇವೆ. ಅಂದ್ರೆ ಭಾರತ ದೇಶದ ಚಲನಚಿತ್ರರಂಗದ ಪಿತಾಮಹ ಅಂತ ಇವರನ್ನ ಕರೆಯಲಾಗುತ್ತೆ. ಏನಕ್ಕೆ ಇವರನ್ನ ಫಾದರ್ ಆಫ್ ಇಂಡಿಯನ್ ಸಿನಿಮಾ ಅಂತ ಕರೀತಾರೆ ಅಂದ್ರೆ, he directed India's first full length feature film Raja Harishchandra in nineteen thirteen. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಮೊದಲ ಪರಿಪೂರ್ಣವಾಗಿರ್ತಕ್ಕಂಥ ಒಂದು ಚಲನಚಿತ್ರವಾಗಿರ್ತಕ್ಕಂಥ ಹರಿಶ್ಚಂದ್ರ ಈ ಒಂದು ಚಿತ್ರದ ನಿರ್ದೇಶಕರಾಗಿರ್ತಾರೆ. ಸೊ ಆ ಒಂದು ಕಾರಣದಿಂದ ಇವರನ್ನ ನಾವು ಫಾದರ್ ಆಫ್ ಇಂಡಿಯನ್ ಸಿನಿಮಾ ಅಂತ ಹೇಳ್ತೇವೆ. ಸೊ ಇವರ ಹೆಸರಿನಲ್ಲಿ ನಮ್ಮ ಭಾರತ ಸರ್ಕಾರ ಒಂದು ಪ್ರಶಸ್ತಿಯನ್ನ ಈಗ ಸ್ಥಾಪನೆ ಮಾಡಲಾಗಿರುತ್ತೆ. ಸೊ ಇದನ್ನ the national film award ಸೆರೆಮನಿಯಲ್ಲಿ ಈ ಒಂದು ಪ್ರಶಸ್ತಿಯನ್ನ ನೀಡಲಾಗುತ್ತೆ. ಸೊ ಇದನ್ನ ಯಾರು ನಿರ್ವಹಣೆ ಮಾಡ್ತಾರೆ ಅಂದ್ರೆ ಈ ಒಂದು ಪ್ರಶಸ್ತಿಯನ್ನ ಅಡ್ಮಿನಿಸ್ಟರ್ ಮಾಡ್ತಕ್ಕಂಥವ್ರು ಯಾರು ಅಂತ ನೋಡೋದಾದ್ರೆ Director of Film Festivals under the Ministry of Information and Broadcasting, ಅಂದ್ರೆ ನಮ್ಮ ಭಾರತ ಸರ್ಕಾರದ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯದ ಅಡಿಯಲ್ಲಿ ಚಲನಚಿತ್ರೋತ್ಸವಗಳ ನಿರ್ದೇಶನಾಲಯದ ಮುಖಾಂತರ ಈ ಒಂದು ಪ್ರಶಸ್ತಿಯನ್ನ ನಿರ್ವಹಣೆ ಮಾಡಲಾಗುತ್ತೆ. ಸೊ ಅವಾರ್ಡ್ ಅಲ್ಲಿ ಏನೇನ್ ಕೊಡ್ತಾರೆ ಅಂದ್ರೆ ಒಂದು ಸ್ವರ್ಣ ಕಮಲವನ್ನ ಕೊಡ್ತಾರೆ. ಅದನ್ನ ನಾವು ಗೋಲ್ಡನ್ ಲೋಟಸ್ ಅಥವಾ ಚಿನ್ನದ ಕಮಲ ಅಂತ ಹೇಳ್ತೇವೆ. ಸೊ ಒಂದು ಶಾಲನ್ನ ಕೊಡ್ತಾರೆ, ಮತ್ತೆ ಒಂದು ಕ್ಯಾಶ್ ಪ್ರೈಸ್ ಅನ್ನ ಕೂಡ ನೀಡಲಾಗುತ್ತೆ. Twelve thousand U S dollars ಅನ್ನ ಈಗ ಸೊ ನಗದು ಪ್ರಶಸ್ತಿಯಾಗಿ ಕೂಡ ಈ ಒಂದು ಅವಾರ್ಡ್ನ ಮುಖಾಂತರ ನೀಡಲಾಗುತ್ತೆ. ಸೊ ಅದಾದ್ಮೇಲೆ ಈ ಒಂದು ಅವಾರ್ಡ್ ಅನ್ನ outstanding lifetime contribution to Indian cinema across any language, ಯಾವುದೇ ಭಾಷೆ ಆಗಿರ್ಬೋದು, ಆಕ್ಟಿಂಗ್ ಆಗಿರ್ಬೋದು, ಡೈರೆಕ್ಟಿಂಗ್ ಆಗಿರ್ಬೋದು, ಪ್ರೊಡ್ಯೂಸಿಂಗ್, ಮ್ಯೂಸಿಕ್, ಈ ಎಲ್ಲ ರೀತಿಯ ವಿವಿಧ ಆಯಾಮಗಳಲ್ಲಿ ಸೊ ಪ್ರಶಸ್ತಿಯನ್ನ ನೀಡಲಾಗುತ್ತೆ. ಸೊ ನಮ್ಮ ಕರ್ನಾಟಕದಿಂದ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಮತ್ತೆ ವಿ ಕೆ ಮೂರ್ತಿ ಅವರಿಗೆ ಎರಡು ಸಾವಿರದ ಎಂಟರಲ್ಲಿ ಸೊ ಈ ಒಂದು ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ಗಳನ್ನ ನೀಡಲಾಗಿರುತ್ತೆ. So with this let's get into question number four. ಭಾರತವು ತನ್ನ ಮೊದಲ ವಿದೇಶಿ ರಕ್ಷಣಾ ಉತ್ಪಾದನಾ ಘಟಕವನ್ನು ಯಾವ ದೇಶದಲ್ಲಿ ಸ್ಥಾಪಿಸುತ್ತಿದೆ? India is establishing its first ever overseas defence manufacturing plant in which country? So ನಮ್ಮ ಭಾರತ ದೇಶ ಈ ಒಂದು ಡಿಫೆನ್ಸ್ ಸೆಕ್ಟರ್ಗೆ ಸಂಬಂಧಪಟ್ಟಂತೆ, ಅಂದರೆ ರಕ್ಷಣಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮೊಟ್ಟ ಮೊದಲ ಉತ್ಪಾದನಾ ಕೇಂದ್ರವನ್ನ ಬೇರೊಂದು ದೇಶದಲ್ಲಿ ಸ್ಥಾಪನೆ ಮಾಡ್ತಾ ಇದೆ. ಯಾವುದು ಆ ದೇಶ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮೊರಾಕೋದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಭಾರತ ದೇಶದ ಮೊಟ್ಟ ಮೊದಲ defence centre outside the country ಈಗ ಸ್ಥಾಪನೆ ಮಾಡ್ತಕ್ಕಂಥ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿರುತ್ತೆ. ಸೊ ಮೊರಾಕೋದ ಲೊಕೇಶನ್ ಯಾವುದು, ಯಾವ ಸ್ಥಳದಲ್ಲಿ ಇದನ್ನ ಸ್ಥಾಪನೆ ಮಾಡ್ತಾ ಇದ್ದಾರೆ ಅಂದ್ರೆ ಬೆರೆಚೀಡ್ ಅಂತಕ್ಕಂಥ ಒಂದು ಪ್ರದೇಶ, ಇದು ಮೊರಾಕೋದಲ್ಲಿರುತ್ತೆ. ಸೊ ಈ ಫೆಸಿಲಿಟಿಯನ್ನ ಏನಂತ ಕರೀತಾರೆ ಅಂದ್ರೆ ಟಾಟಾ ಅಡ್ವಾನ್ಸ್ ಸಿಸ್ಟಮ್ಸ್ ಮೊರಾಕ್ ಅಂತ ಕರೀತಾರೆ. ಸೊ ಟಾಟಾ ಅಡ್ವಾನ್ಸ್ ಸಿಸ್ಟಮ್ ಮೊರಾಕ್ ಏನಕ್ಕೆ ಟಾಟಾ ಅಡ್ವಾನ್ಸ್ಡ್ ಅಂತ ಇಲ್ಲಿ ಬಂತು ಅದನ್ನ ನಾನು ಮುಂದೆ ಹೇಳ್ತೇನೆ. ಸೊ ಟಾಟಾ ಅಡ್ವಾನ್ಸ್ ಸಿಸ್ಟಮ್ಸ್ ಮೊರಾಕ್ ಅಂತಕ್ಕಂಥ ಒಂದು ಕೇಂದ್ರವನ್ನ ಅಲ್ಲಿ ಸ್ಥಾಪನೆ ಮಾಡ್ತಾ ಇದ್ದಾರೆ. ಸೊ ಏನನ್ನ ಇಲ್ಲಿ ಪ್ರೊಡ್ಯೂಸ್ ಮಾಡ್ತಾರೆ, ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ ಯಾವ ಉತ್ಪನ್ನವನ್ನ ಇಲ್ಲಿ ಉತ್ಪಾದನೆ ಮಾಡ್ತಾರೆ ಅಂತ ನಾವು ನೋಡೋದಾದ್ರೆ ವೀಲ್ಡ್ ಆರ್ಮರ್ಡ್ ಫ್ಲಾಟ್ ಪ್ಲಾಟ್ಫಾರ್ಮ್, ಇದನ್ನ ನಾವು W H A P eight into eight ಅಂತ ಹೇಳ್ತೇವೆ. A modern combat vehicle developed by D R D O and Tata. So ಅದಕ್ಕೆ ಇಲ್ಲಿ ಟಾಟಾ ಅಂತ ಹೆಸರಿಟ್ಟಿದ್ದಾರೆ. ಸೊ ಟಾಟಾ ಮತ್ತೆ ಡಿ ಆರ್ ಡಿ ಒ ಎರಡೂ ಕೂಡ ಜಂಟಿಯಾಗಿ ಅಭಿವೃದ್ಧಿಪಡಿಸಿರ್ತಕ್ಕಂಥ ಚಕ್ರ ಶಸ್ತ್ರ ಸಜ್ಜಿತ ಪ್ಲಾಟ್ಫಾರ್ಮ್ಗಳನ್ನ ಇಲ್ಲಿ ಡೆವಲಪ್ ಮಾಡ್ತಾರೆ. ಸೊ ಇದು ಡಿ ಆರ್ ಡಿ ಒ ಮತ್ತೆ ಟಾಟಾ ಇಬ್ಬರು ಕೂಡ ಜಂಟಿಯಾಗಿ ಅಭಿವೃದ್ಧಿಪಡಿಸಿರ್ತಕ್ಕಂಥ ಒಂದು ಯುದ್ಧ ವಾಹನ ಇದಾಗಿರುತ್ತೆ. So what is the purpose, ಇದರ ಉದ್ದೇಶ ಏನು ಅಂತ ನಾವು ನೋಡೋದಾದ್ರೆ manufacturing four hundred vehicles over three years, ಅಂದ್ರೆ ಮುಂದಿನ ವರ್ಷಗಳಲ್ಲಿ ಈ ರೀತಿಯ ಯುದ್ಧ ವಾಹನಗಳೇನಿರುತ್ತವೆ ಸೊ ಅದರ ನಾನೂರು ಯೂನಿಟ್ಗಳನ್ನ ಇಲ್ಲಿ ಡೆವಲಪ್ ಮಾಡ್ತಕ್ಕಂಥದ್ದು. One fifty destined for Morocco's Royal Armed Forces, ಅದರಲ್ಲಿ ನಾನೂರಲ್ಲಿ ನೂರ ಐವತ್ತನ್ನ ಮೊರಾಕೋ ರಾಷ್ಟ್ರದವರೇ ಖರೀದಿ ಮಾಡ್ತಕ್ಕಂಥದ್ದು. ಸೊ ಆ ಒಂದು ಕಾರಣದಿಂದ ಈ ಕೇಂದ್ರವನ್ನ ಮೊರಾಕೋ ರಾಷ್ಟ್ರದಲ್ಲಿ ಡೆವಲಪ್ ಮಾಡ್ತಕ್ಕಂಥ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿರುತ್ತೆ. So with this let's get into question number five. ಇತ್ತೀಚೆಗೆ ಜಿ ಐ ಟ್ಯಾಗ್ ಪಡೆದ ಆರ್ಮೂರ್ ಅರಿಶಿಣ ಯಾವ ರಾಜ್ಯಕ್ಕೆ ಸೇರಿದೆ? Armoor turmeric which recently received G I tag belongs to which state? So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಈ ಆರ್ಮೂರ್ ಅರಿಶಿಣ ಅಂತಕ್ಕಂಥದ್ದು ತೆಲಂಗಾಣ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬೆಳೆ ಆಗಿರುತ್ತೆ. ಸೊ ಇದಕ್ಕೆ ಈಗ ಜಿಯೋಗ್ರಾಫಿಕಲ್ ಐಡೆಂಟಿಟಿ ಅಥವಾ ಭೌಗೋಳಿಕ ಸೂಚಕ ಮಾನ್ಯತೆಯನ್ನ ಕೇಂದ್ರ ಸರ್ಕಾರದ ವತಿಯಿಂದ ನೀಡಲಾಗಿರುತ್ತೆ. ಸೊ ಈ ಒಂದು ಟರ್ಮರಿಕ್ ಅನ್ನ ನಾವು ಆರ್ಮೂರ್ ಟರ್ಮರಿಕ್ ಅಂತ ಹೇಳ್ತೇವೆ. ಸೊ ಇದು ತೆಲಂಗಾಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಬೆಳೆ ಆಗಿರುತ್ತೆ. ಇದಕ್ಕೆ ಈಗ ಜಿ ಐ ಟ್ಯಾಗ್ ಅನ್ನ ನೀಡಲಾಗಿರುತ್ತೆ. ಸೊ ಏನಿದು ಏನೋ ಆರ್ಮೂರ್ ಟರ್ಮರಿಕ್, ಇದರ ವಿಶೇಷತೆಗಳೇನು ಅಂತ ನಾವು ನೋಡೋದಾದ್ರೆ, ಸೊ ಇದು ನಿಜಾಮಾಬಾದ್ ಡಿಸ್ಟ್ರಿಕ್ಟ್ನಲ್ಲಿ ಅಲ್ಲಿನ ರೈತರು ಬೆಳೀತಕ್ಕಂಥ ಒಂದು ಪ್ರಮುಖವಾದ ಬೆಳೆ ಆಗಿರುತ್ತೆ. And this variety has been cultivated for ninety years, ಅಂದರೆ ತೊಂಬತ್ತು ವರ್ಷಗಳಿಂದ ನಿರಂತರವಾಗಿ ಬೆಳೆಯುತ್ತಿರುವ ಒಂದು ಅರಿಶಿಣದ ಒಂದು ಬೆಳೆಯಾಗಿರುತ್ತೆ. ಸೊ ಇದರ ವಿಶೇಷತೆಗಳೇನು ಅಂದರೆ high yield and excellent dry recovery percentage, ಅಂದರೆ ಹೆಚ್ಚಿನ ಇಳುವರಿ ಕೊಡುತ್ತೆ. ಸೊ ಅದನ್ನು ಡ್ರೈ ಮಾಡಿದ ನಂತರ ಕೂಡ ಅದರ ಶೇಕಡಾವಾರು ಈಲ್ಡ್ ಅಂತಕ್ಕಂಥದ್ದು ಅಧಿಕವಾಗಿಯೇ ಇರ್ತಕ್ಕಂಥ ಒಂದು ಬೆಳೆ ಇದಾಗಿರುತ್ತೆ. And rich biochemical profile and vibrant colour, ಅಂದರೆ ಜೀವನ ರಾಸಾಯನಿಕ ಪ್ರೊಫೈಲ್ ಅತ್ಯುತ್ತಮವಾಗಿರುತ್ತೆ ಮತ್ತದು ರೋಮಾಂಚನಕಾರಿಯಾಗಿರ್ತಕ್ಕಂಥ ಬಣ್ಣವನ್ನು ಹೊಂದಿರತಕ್ಕಂಥ ಒಂದು ಅರಿಶಿಣವಾಗಿರುತ್ತೆ. And strong export demand due to its superior quality, ಅದರ ಉತ್ಕೃಷ್ಟ ಗುಣಮಟ್ಟದ ಕಾರಣದಿಂದ ರಫ್ತಿಗೆ ಹೆಚ್ಚಿನ ಬೇಡಿಕೆಯನ್ನ ಹೊಂದಿರತಕ್ಕಂಥ ಒಂದು ಅರಿಶಿಣವಾಗಿರುತ್ತೆ. Cultivated across twenty three mandals in seven dish ಏನೋ ಡಿವಿಷನ್ಸ್ ಆಫ್ ನಿಜಾಮಾಬಾದ್, ನಿಜಾಮಾಬಾದ್ನ ಏಳು ವಿಭಾಗಗಳಲ್ಲಿ ಇಪ್ಪತ್ತ್ಮೂರು ಮಂಡಲಗಳ ವ್ಯಾಪ್ತಿಯಲ್ಲಿ ಈ ಒಂದು ಅರಿಶಿಣವನ್ನ ಅಧಿಕವಾಗಿ ಬೆಳೆಯಲಾಗುತ್ತೆ. ಸೊ ಟೈಪ್ಸ್ ಆಫ್ ಪ್ರಾಡಕ್ಟ್ಸ್ ಅಂದ್ರೆ ಈ ಒಂದು ಜಿ ಐ ಟ್ಯಾಗ್ ಅನ್ನ ನಾವು ಪಡಿಬೇಕಾಗಿದ್ರೆ ಯಾವ ರೀತಿಯ ಉತ್ಪನ್ನಗಳಿಗೆ ನೀಡಲಾಗುತ್ತೆ ಅಂತ ನಾವು ನೋಡೋದಾದ್ರೆ, ಮೊದಲನೇದು ಅಗ್ರಿಕಲ್ಚರ್, ಕೃಷಿ ಉತ್ಪನ್ನಗಳಿಗೆ ನೀಡಲಾಗುತ್ತೆ. ಫಾರ್ ಎಕ್ಸಾಂಪಲ್ ಬಾಸ್ಮತಿ ಮತ್ತೆ ಇವಾಗ ಅರ್ಮೂರ್ ಟರ್ಮರಿಕ್ ಏನಿರುತ್ತೆ ಈ ರೀತಿಯ ಉತ್ಪನ್ನಗಳು. ಹ್ಯಾಂಡಿಕ್ರಾಫ್ಟ್ಸ್ ಅಂದ್ರೆ ಕರಕುಶಲ ವಸ್ತುಗಳು, ಬನಾರಸಿ ಸ್ಯಾರಿ ಆಗಿರ್ಬೋದು, ಮಧುಬಾನಿ ಪೇಂಟಿಂಗ್ಸ್ ಆಗಿರ್ಬೋದು. ಅದ್ರ ಜೊತೆಗೆ ಈ ಒಂದು ಫುಡ್ ಪ್ರಾಡಕ್ಟ್ಸ್ ಅಂದ್ರೆ ಈ ಆಹಾರ ಉತ್ಪನ್ನಗಳು, ತಿರುಪತಿ ಲಡ್ಡು, ಏನೋ ಜೋಯ್ನಗರ್ ಮಾವು, ಸೊ ಇದಕ್ಕೆಲ್ಲ ಕೊಡಲಾಗಿರುತ್ತೆ. ಇವೆಲ್ಲ ಕೂಡ ಆಹಾರದ ಒಂದು ಪದಾರ್ಥಗಳಾಗಿರ್ತವೆ. ಮ್ಯಾನುಫ್ಯಾಕ್ಚರ್ಡ್ ಅಥವಾ ಉತ್ಪಾದಿಸಲಾದ ಪದಾರ್ಥಗಳಿಗೆ ಫಾರ್ ಎಕ್ಸಾಂಪಲ್ ಕೊಲ್ಲಾಪುರ ಚಪ್ಪಲ್ ಆಗಿರ್ಬೋದು, ಮಾಕ್ರನ್ ಮಾರ್ಬಲ್ ಆಗಿರ್ಬೋದು. ಅದರ ಜೊತೆಗೆ ನ್ಯಾಚುರಲ್ ಪ್ರಾಜ ಪ್ರಾಡಕ್ಟ್ಸ್ ಅಥವಾ ನೈಸರ್ಗಿಕ ಉತ್ಪನ್ನಗಳು, ಇದಕ್ಕೆ ಎಕ್ಸಾಂಪಲ್ ಅಸ್ಸಾಂ ಟೀ ಮತ್ತೆ ಹಿಮಾಲಯನ್ ಸಾಲ್ಟ್ ಎಲ್ಲ ಇವೆಲ್ಲ ನ್ಯಾಚುರಲ್ ಪ್ರಾಡಕ್ಟ್ಸ್ ಆಗಿರುತ್ತೆ. ಸೊ ಈ ರೀತಿಯ ಕ್ಯಾಟಗರೀಸ್ಗಳಲ್ಲಿ ಈ ಒಂದು ಜಿ ಐ ಟ್ಯಾಗ್ ಅನ್ನ ನೀಡಲಾಗುತ್ತೆ. So International Red Panda Day twenty twenty five ಅಥವಾ ಅಂತಾರಾಷ್ಟ್ರೀಯ ಕೆಂಪು ಪಾಂಡ ದಿನ ಎರಡು ಸಾವಿರದ ಇಪ್ಪತ್ತೈದು. ಸೊ ಇದನ್ನ ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು, which is the third Saturday of September each other, ಅಂದ್ರೆ ಪ್ರತಿ ವರ್ಷ ಸೆಪ್ಟೆಂಬರ್ನಲ್ಲಿ ಬರ್ತಕ್ಕಂಥ ಮೂರನೇ ಶನಿವಾರದಂದು ಸೊ ಈ ಒಂದು ರೆಡ್ ಪಾಂಡಾ ದಿನವನ್ನ ಆಚರಣೆ ಮಾಡಲಾಗುತ್ತೆ. So it is launched in two thousand ten. Launched in two thousand ten ಅಂದ್ರೆ ಈ ಒಂದು ದಿನವನ್ನ ಆಚರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಎರಡು ಸಾವಿರದ ಹತ್ತರಿಂದ. ಸೊ ಇದನ್ನ ಲಾಂಚ್ ಮಾಡಿರ್ತಕ್ಕಂಥವ್ರು ರೆಡ್ ಪಾಂಡಾ ನೆಟ್ವರ್ಕ್ ಅಂತ ಇರುತ್ತೆ. ಇವರು ಪಾಂಡಾಗಳ ಸಂರಕ್ಷಣೆ ಬಗ್ಗೆ ಒಂದು ಜಾಗೃತಿಯನ್ನ ಮೂಡುವ ಮೂಡಿಸುವ ಉದ್ದೇಶದಿಂದ. ಕಾರಣ ಏನು ಅಂದ್ರೆ ಈ ರೆಡ್ ಪಾಂಡಾ ಅಂತಕ್ಕಂಥದ್ದು ಈಗ ಎಂಡೇಂಜರ್ಡ್ ಆಗಿರುತ್ತೆ, ಅಳಿವಿನಂಚಿನಲ್ಲಿರ್ತಕ್ಕಂಥ ಒಂದು ಪ್ರಾಣಿಯಾಗಿರುತ್ತೆ. ಸೊ ಇದು ತುಂಬಾ ಶೈ, ನಾಚಿಕೆ ಸ್ವಭಾವದಾಗಿರ್ತಕ್ಕಂಥ ಒಂದು ಪ್ರಾಣಿಯಾಗಿರುತ್ತೆ. ಇದು ಹೆಚ್ಚಾಗಿ Eastern Himalayas, Nepal, India, Bhutan, Myanmar ಮತ್ತು ಚೈನಾದಲ್ಲಿ ಹೆಚ್ಚಾಗಿ ಕಂಡು ಬರ್ತಕ್ಕಂಥ ಒಂದು ಪ್ರಾಣಿಯಾಗಿರುತ್ತೆ. ಸೊ ಇದು ಕೇವಲ ಈಗ ಹತ್ತು ಸಾವಿರಕ್ಕಿಂತ ಕಡಿಮೆ ಆಗೋಗಿರುತ್ತೆ. ಅಂದ್ರೆ fewer than ten thousand red ಪಾಂಡಾಗಳು ಮಾತ್ರ ಈಗ ಬದುಕುಳಿದಿರ್ತಕ್ಕಂಥ ಪಾಂಡಾಗಳಾಗಿರುತ್ತೆ. ಸೊ ಇದರ ಒಂದು ಸಂಪೂರ್ಣ ಬೇಸಿಕ್ ಇನ್ಫಾರ್ಮೇಶನ್ ಅನ್ನು ನಾವು ಡಿಸ್ಕಸ್ ಮಾಡೋದಾದ್ರೆ, ಸೊ ಇದು ಎಂಡೇಂಜರ್ಡ್ ಮ್ಯಾಮಲ್ ಆಗಿರುತ್ತೆ, ಅಂದ್ರೆ ಅಳಿವಿನಂಚಿನಲ್ಲಿರ್ತಕ್ಕಂಥ ಒಂದು ಸಸ್ತನಿ ಆಗಿರುತ್ತೆ. ಸೊ ಪಾಂಡಾ ಅಂತ ಏನಕ್ಕೆ ಹೆಸರು ಬಂತು, ಅದಕ್ಕೆ ಒಂದು ರೀಸನ್ ಇದೆ. ಆ ರೀಸನ್ ಏನಂದ್ರೆ ನೇಪಾಲಿಯಲ್ಲಿ ಒಂದು ಪದ ಇದೆ, ಆ ಪದವನ್ನ ನಾವು ಪೊನ್ಯ ಅಂತ ಕರಿತೇವೆ. ಪೊನ್ಯ ಅರ್ಥ ಏನು ಅಂದ್ರೆ ಬ್ಯಾಂಬೂ ಈಟರ್, ಅಂದ್ರೆ ಬಿದಿರನ್ನ ತಿಂತಕ್ಕಂಥವ್ರನ್ನ ನೇಪಾಳದಲ್ಲಿ ಪೊನ್ಯ ಅಂತ ಕರೀತಾರೆ. ಆ ಒಂದು ಪದದ ಮೂಲದಿಂದ ಈ ರೆಡ್ ಪಾಂಡಾ ಕೂಡ ಬಿದಿರನ್ನ ತಿಂತಕ್ಕಂಥ ಪ್ರಾಣಿ ಆಗಿರೋದ್ರಿಂದ ಸೊ ಇದಕ್ಕೆ ಪಾಂಡಾ ಅಂತ ನಾಮಕರಣವನ್ನ ಮಾಡಲಾಗಿರುತ್ತೆ. ಸೊ ಇದರ ಸೈಂಟಿಫಿಕ್ ನೇಮ್ ಏನು ಅಂದ್ರೆ ಐಲುರಸ್ ಫುಲ್ಜೆನ್ಸ್ ಅಂತಕ್ಕಂಥದ್ದು ಇದರ ವೈಜ್ಞಾನಿಕ ಹೆಸರಾಗಿರುತ್ತೆ. ಸೊ ಕಾಮನ್ಲಿ ಇದನ್ನ ರೆಡ್ ಪಾಂಡಾ, ಲೆಸರ್ ಪಾಂಡಾ ಮತ್ತೆ ಫೈರ್ ಫಾಕ್ಸ್ ಅಂತ ಕೂಡ ಇದಕ್ಕೆ ಕರೆಯಲಾಗುತ್ತೆ. ಸೊ ಇದು ಯಾವ ಫ್ಯಾಮಿಲಿಗೆ ತುಂಬಾ ಹತ್ತಿರವಾಗಿರುತ್ತೆ ಅಂದ್ರೆ ಐಲುರೇಡೆ ಅಂತ ಹೇಳ್ತೇವೆ. ಸೊ ಈ ಒಂದು ಜಾಯಿಂಟ್ ರೆಡ್ ಪಾಂಡ, ಈ ಪಾಂಡ ಎರಡು ಬೇರೆ ಬೇರೆ ಆಗಿರುತ್ತೆ, ಎರಡನ್ನು ಕನ್ಫ್ಯೂಸ್ ಮಾಡ್ಕೋಬಾರ್ದು. ಸೊ ಐಲುರೇಡೆ ಕುಟುಂಬಕ್ಕೆ ಸೇರಿರ್ತಕ್ಕಂಥ ಒಂದು ಪಾಂಡವಾಗಿರುತ್ತೆ. ಸೊ ಇದು ಐವತ್ತರಿಂದ ಅರವತ್ತು ಸೆಂಟಿಮೀಟರ್ ಉದ್ದ ಇರುತ್ತೆ, ತರ್ಟಿ ಟು ಫಿಫ್ಟಿ ಸೆಂಟಿಮೀಟರ್ ಇದರ ಟೇಲೇ ಇರುತ್ತೆ. ಇದರ ಬಾಲ ಐವತ್ತರಿಂದ ಅರವತ್ತು ಸೆಂಟಿಮೀಟರ್ ಉದ್ದ ಇರುತ್ತೆ. ಸೊ ಇದರ ವೆಯ್ಟ್ ಮೇಲ್ ಬಂದು ನಾಲ್ಕು ಪಾಯಿಂಟ್ ಐದರಿಂದ ಆರು ಪಾಯಿಂಟ್ ಎರಡು ಕೆ ಜಿ, ಫೀಮೇಲ್ ಹೆಣ್ಣು ಪಾಂಡ ಮೂರು ಪಾಯಿಂಟ್ ಏಳರಿಂದ ನಾಲ್ಕು ಪಾಯಿಂಟ್ ಐದು ಕೆ ಜಿ ತೂಕವನ್ನ ಹೊಂದಿರುತ್ತೆ. ಸೊ ಇದು ವಾಸ ಮಾಡ್ತಕ್ಕಂಥ ಸ್ಥಳಗಳು ಆಲ್ರೆಡಿ ಹೇಳಿದ್ದೇನೆ, ಇಂಡಿಯಾ, ನೇಪಾಲ್, ಭೂತಾನ್, ಮ್ಯಾನ್ಮಾರ್ ಮತ್ತೆ ಚೈನಾದಲ್ಲಿ ಹೆಚ್ಚಾಗಿ ಕಂಡು ಬರ್ತಕ್ಕಂಥ ಒಂದು ಪ್ರಾಣಿಯಾಗಿರುತ್ತೆ. ಸೊ ಇದು ಟೆಂಪರೇಟ್ ಫಾರೆಸ್ಟ್ ಅಲ್ಲಿ ಹೆಚ್ಚಾಗಿ ಇರಲಿಕ್ಕೆ ಅದರ ಆವಾಸ ಸ್ಥಾನವಾಗಿರುತ್ತೆ. ಸಮಶೀತೋಷ್ಣ ಕಾಡುಗಳಲ್ಲಿ ಇದು ಹೆಚ್ಚಾಗಿ ಕಂಡು ಬರುತ್ತೆ. ಎಲ್ಲಿ ಒಂದು ಡೆನ್ಸ್ ಬ್ಯಾಂಬೂ ಇರುತ್ತೆ, ಬಿದಿರು ಹೆಚ್ಚಾಗಿರುತ್ತೆ. ಎರಡು ಸಾವಿರದ ಇನ್ನೂರರಿಂದ ನಾಲ್ಕು ಸಾವಿರದ ಎಂಟುನೂರು ಮೀಟರ್ ಆಲ್ಟಿಟ್ಯೂಡ್ ಅಥವಾ ಎತ್ತರದಲ್ಲಿ ಇದು ಪ್ರಿಫರೆನ್ಸ್ ಮಾಡ್ತಕ್ಕಂಥ ಒಂದು ಆವಾಸ ಸ್ಥಾನವಾಗಿರುತ್ತೆ. ಸೊ ಇದು primarily ninety eight percentage of its hap I mean ಇದರ ಒಂದು ಫುಡ್ ಏನಿರುತ್ತೆ ಅದು ಬ್ಯಾಂಬೂ ಅಥವಾ ಬಿದಿರನ್ನ ತಿನ್ನುತ್ತೆ. ಅದ್ರ ಜೊತೆಗೆ ಫ್ರೂಟ್ಸ್ ಅನ್ನ, ಬೆರೀಸ್ ಅನ್ನ, ಆಕಾರ್ನ್ಸ್ ಮತ್ತೆ ಇನ್ಸೆಕ್ಟ್ಸ್ ಮತ್ತೆ ಸ್ಮಾಲ್ ಅನಿಮಲ್ಸ್ ಅನ್ನ, ಕೀಟಗಳು ಮತ್ತೆ ಚಿಕ್ಕ ಚಿಕ್ಕ ಪ್ರಾಣಿಗಳನ್ನ ಕೂಡ ತಿನ್ನುತ್ತೆ. ಇದು ಕಾರ್ನಿವೋರ್ ಮತ್ತೆ ಹರ್ಬಿವೋರ್ ಎರಡೂ ಕೂಡ ಆಗಿರ್ತಕ್ಕಂಥ ಒಂದು ಪ್ರಾಣಿಯಾಗಿರುತ್ತೆ. ಸೊ ಇದು ಮೋಸ್ಟ್ಲಿ ಸಾಲಿಟರಿ ಅಂಡ್ ಕ್ರೆಪಲ್ಸ್ ಏನೋ ಕ್ರೆಪಿಸ್ಕುಲಾರ್ ಅಂತ ಕರಿತೇವೆ. ಅಂದರೆ ಸಾಲಿಟರಿ ಅಂದರೆ ಅದು ಏಕಾಂಗಿ ಇರಲಿಕ್ಕೆ ಇಷ್ಟಪಡುತ್ತೆ. ಅದ್ರ ಜೊತೆಗೆ ಇದರ ಇನ್ನೊಂದು ಬಿಹೇವಿಯರನ್ನು ನಾವೇನಂತ ಕರಿತೇವೆ ಅಂದರೆ ಕ್ರೆಪಸ್ಕುಲಾರ್ ಅಂತ ಕರಿತೇವೆ. ಕ್ರೆಪಸ್ಕುಲಾರ್ ಅಂದರೆ ಇದು ಡಾನ್ ಮತ್ತು ಡಸ್ಕಲ್ಲಿ ಆಕ್ಟಿವ್ ಇರುತ್ತೆ. ಸೂರ್ಯೋದಮ ಸೂರ್ಯೋದಯ, ಸೂರ್ಯಾಸ್ತಮ ಇವೆರಡು ಸಮಯದಲ್ಲಿ ಇದು ಹೆಚ್ಚಾಗಿ ಆಕ್ಟಿವ್ ಇರುತ್ತೆ. ಆ ರೀತಿ ಸೂರ್ಯೋದಯ ಮತ್ತು ಸೂರ್ಯಾಸ್ತಮದಲ್ಲಿ ಆಕ್ಟಿವ್ ಇರ್ತಕ್ಕಂಥ ಪ್ರಾಣಿಗಳನ್ನು ನಾವು ಕ್ರೆಪಲ್ಸ್ಕುಲಾರ್ ಅಂತ ಕರೀತಕ್ಕಂಥದ್ದು. ಪಾಂಡ ಒಂದು ಕ್ರೆಪಲ್ಸ್ಕುಲಾರ್ ಆನಿಮಲ್ ಆಗಿರುತ್ತೆ. ಅಂಡ್ ಹ್ಯಾಸ್ ಫಾಲ್ಸ್ ತಂಬ್ ಅಂದ್ರೆ ಅದಕ್ಕೊಂದು ಮಿಥ್ಯವಾಗಿರ್ತಕ್ಕಂಥ ಹೆಬ್ಬೆರಳಿರುತ್ತೆ. ಏನಕ್ಕೆ ಇದು ಅಂದ್ರೆ ಗ್ರಿಪ್ಪಿಂಗ್ ಬ್ಯಾಂಬೂ ಅಂಡ್ ಕ್ಲೈಂಬಿಂಗ್, ಅಂದ್ರೆ ಬ್ಯಾಂಬೂನ ಹಿಡಿಲಿಕ್ಕೆ ಮತ್ತೆ ಹತ್ತಲಿಕ್ಕೆ ಅದಕ್ಕೆ ಒಂದು ಮಿಥ್ಯವಾಗಿರ್ತಕ್ಕಂಥ ಹೆಬ್ಬೆರಳನ್ನ ಹೊಂದಿರತಕ್ಕಂಥ ಒಂದು ಪ್ರಾಣಿ ಇದಾಗಿರುತ್ತೆ. So with this we have come to inquest challenge number nine hundred and sixty five. So this is question number one. So you can just pause the video here. So this is about ಸುಸ್ಥಿರ ಅಭಿವೃದ್ಧಿ ಸೂಚ್ಯಾಂಕಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಆಗಿರುತ್ತೆ. ಸೊ ಇನ್ನೊಂದು ಪ್ರಶ್ನೆ ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಉತ್ಪಾದಕ ಬೆಳೆ ಯಾವುದು ಅಂತ ಕೇಳಿದ್ದೇವೆ. ಸೊ ಎರಡು ಪ್ರಶ್ನೆಗಳಿಗೆ ನೀವು ಕಮೆಂಟ್ಸಲ್ಲಿ ಉತ್ತರ ತಿಳಿಸುವುದಾಗಿರುತ್ತೆ. ಸೊ ಇಲ್ಲಿಗೆ ಇವತ್ತಿನ ಎಲ್ಲ ಅಪ್ಡೇಟ್ಸ್ಗಳು ಕಂಪ್ಲೀಟ್ ಆಗಿರುತ್ತೆ. So once again I meet you tomorrow with tomorrow's updates. Till then keep reading, take care of yourselves and thank you very much for watching this.